ನಟ Upendra ದಂಪತಿಗಳ ಮೊಬೈಲ್ ಹ್ಯಾಕಿಂಗ್ ಕೇಸ್ ಆರೋಪಿಯ ಬಂಧನಕ್ಕೆ ತೆರಳಿದ್ದ ಪೊಲೀಸರಿಗೆ ಬಹುದೊಡ್ಡ ಶಾಕ್. 20ರಿಂದ 25 ವಯಸ್ಸಿನ ಯುವಕರು ಈ ಒಂದು ದಂಧೆಯಲ್ಲಿ ಭಾಗಿಯಾಗಿದ್ದಾರೆ. NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ನಟ Upendra ಮತ್ತು ಪ್ರಿಯಾಂಕಾ ಅವರ ಮೊಬೈಲ್ ಹ್ಯಾಕ್ ಪ್ರಕರಣದ ಸಂಬಂಧ ಬಿಹಾರ ಮೂಲದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಯನ್ನ ಬಿಹಾರ್ ಮೂಲದ ವಿಕಾಸ್ ಕುಮಾರ್ ಅಂತ ಹೇಳಿ ತಿಳಿದು ಬಂದಿರುವಂಥದ್ದು. ಇನ್ನು ಆನ್ಲೈನ್ ಲಿಂಕ್ ಮೂಲಕವಾಗಿ ಪ್ರಿಯಾಂಕಾ ಅವರ ವಾಟ್ಸ್ಆಪ್ ಅನ್ನ ಹ್ಯಾಕ್ ಮಾಡಿ ಹಣ ವರ್ಗಾಯಿಸೋದಕ್ಕೆ ವಂಚಕರು ಸಂದೇಶವನ್ನ ಕಳಿಸ್ತಾ ಇದ್ರು. ಇನ್ನು ಪೊಲೀಸರ ತನಿಖೆ ವೇಳೆಯಲ್ಲಿ ಬಿಹಾರದಲ್ಲಿ ಒಂದೇ ಸೂರಿನ 150ಕ್ಕೂ ಹೆಚ್ಚು ಯುವಕರು ಸೈಬರ್ ಅಪರಾಧದಲ್ಲಿ ತೊಡಗಿರುವಂತಹ ಆಘಾತಕಾರಿ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಹೌದು, ಸೆಪ್ಟೆಂಬರ್ 15ನೇ ತಾರೀಕು Upendra ದಂಪತಿಗಳು ಮೊಬೈಲ್ ಹ್ಯಾಕ್ ಆಗಿತ್ತು ಅನ್ನುವಂತಹ ಕಂಪ್ಲೇಂಟ್ ಕೊಟ್ಟಿದ್ರು. ಆನ್ಲೈನ್ನಲ್ಲಿ ಕೆಲ ವಸ್ತುಗಳನ್ನ Priyanka Upendra ಬುಕ್ ಕೂಡ ಮಾಡಿದ್ರು. ಈ ವೇಳೆ ಮೊಬೈಲ್ಗೆ ಲಿಂಕ್ ಬರುತ್ತೆ. ಆ ಲಿಂಕ್ ಅನ್ನ ಪ್ರಿಯಾಂಕಾ ಅವರು ಕ್ಲಿಕ್ ಮಾಡಿದ್ರು. ಬಳಿಕ ನಟಿ ಪ್ರಿಯಾಂಕಾ ವಾಟ್ಸ್ಆಪ್ ಹ್ಯಾಕ್ ಮಾಡಿದಂತಹ ಕದಿಮ ಅವರ ಸಂಪರ್ಕದಲ್ಲಿ ಇದ್ದವರಿಗೆ 55,000 ಹಣವನ್ನ ಕಳಿಸುವಂತೆ ಮೆಸೇಜ್ ಮಾಡಿದ್ದ. ಈ ವೇಳೆ ಆರೋಪಿ ಯಾರು ಅಂತ ಹೇಳಿ ತಿಳಿದುಕೊಳ್ಳುವಂತಹ ಪ್ರಯತ್ನದಲ್ಲಿ Priyanka Upendra ಅವರು ಹಾಗೆ ಮ್ಯಾನೇಜರ್ ನಂಬರ್ನಿಂದ ಕರೆಯನ್ನ ಕೂಡ ಮಾಡಲಾಗ್ತಾ ಇತ್ತು. ಹಣ ಅಗತ್ಯ ಇದೆ ಅಂತ ಹೇಳಿ ಪ್ರಿಯಾಂಕಾ ಅವರ ವಾಟ್ಸಪ್ನಿಂದ ಆರೋಪಿ ಹಲವರಿಗೆ ಮೆಸೇಜ್ ಮಾಡಿದ್ದು. ಈ ವೇಳೆ ಪ್ರಿಯಾಂಕಾ ಅವರೇ ಸಂದೇಶವನ್ನ ಕಳಿಸಿದ್ದಾರೆ ಅಂತ ಹೇಳಿ ಕೆಲವರು ಹಣವನ್ನ ಹಾಕಿದ್ದಾರೆ. ಸ್ವತಃ Upendra ಪುತ್ರ ಕೂಡ ತಾಯಿ ಅಕೌಂಟ್ಗೆ 50,000 ರೂಪಾಯಿ ಹಣವನ್ನ ಹಾಕಿದ್ರು. ಇನ್ನು ಕೆಲವರು ಈ ಬಗ್ಗೆ ಅನುಮಾನಗೊಂಡು ಪ್ರಿಯಾಂಕಾ ಅವರ ನಂಬರ್ಗೆ ಕರೆ ಮಾಡಿದ್ರೆ ಕಾಲ್ ಕಟ್ ಆಗ್ತಾ ಇತ್ತು. ವಿಚಾರ ಗೊತ್ತಾಗ್ತಿದ್ದ ಹಾಗೆ ಸದಾಶಿವನಗರ ಠಾಣೆಗೆ ಪ್ರಿಯಾಂಕಾ ಅವರು ಈ ಬಗ್ಗೆ ದೂರನ್ನ ಕೊಡ್ತಾರೆ. ಆದ್ರೆ ಅದಾಗಲೇ ಸೈಬರ್ ವಂಚಕನ ಅಕೌಂಟ್ಗೆ 1.5 ಲಕ್ಷ ರೂಪಾಯಿ ಹಣ ವರ್ಗಾವಣೆಯಾಗಿತ್ತು. ದೂರು ದಾಖಲಾಗ್ತಿದ್ದ ಹಾಗೆ ಅಲರ್ಟ್ ಆದ ಪೊಲೀಸರು ಆರೋಪಿ ಪತ್ತೆಗೆ ಬಲೆ ಬೀಸ್ತಾರೆ. ತನಿಖೆಯ ವೇಳೆಯಲ್ಲಿ ಆರೋಪಿ ಬಿಹಾರದ ದಶರಥಪುರದ ನಿವಾಸಿ ಅನ್ನುವಂಥದ್ದು ಗೊತ್ತಾಗುತ್ತೆ. ಆರೋಪಿ ಬಂಧನಕ್ಕೆ ಅಂತ ಹೇಳಿ ಬಿಹಾರಕ್ಕೆ ಹೋದಂತಹ ಪೊಲೀಸರೇ ಈ ಸೈಬರ್ ಕದಿಮರ ಜಾಲವನ್ನ ನೋಡಿ ಶಾಕ್ ಆಗ್ತಾರೆ. 20ರಿಂದ 25 ವರ್ಷ ವಯಸ್ಸಿನ ಯುವಕರು ಈ ಒಂದು ದಂಧೆಯಲ್ಲಿ ನಿರತರಾಗಿರ್ತಾರೆ. ಊರಿನ 150 ಮಂದಿ ಯುವಕರು ಸೈಬರ್ ಅಪರಾಧದಲ್ಲೇ ತೊಡಗಿಸಿಕೊಂಡಿರುವಂತಹ ಆಘಾತಕಾರಿ ವಿಚಾರ ಇದೇ ಸಂದರ್ಭದಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದ ಹಿನ್ನೆಲೆ ಏನು ಅನ್ನುವಂಥದ್ದನ್ನ ಸ್ವಲ್ಪ ವಿವರವಾಗಿ ನೋಡೋದಾದ್ರೆ, ನಟಿ Priyanka Upendra ಅವರು ಆನ್ಲೈನ್ನಲ್ಲಿ ಕೆಲವೊಂದು ವಸ್ತುಗಳನ್ನ ಆರ್ಡರ್ ಮಾಡ್ತಾರೆ. ಅವ್ರಿಗೊಂದು ಕಾಲ್ ಬರುತ್ತೆ, ನಮಗೆ ಆರ್ಡರ್ನ ಡೆಲಿವರಿ ಮಾಡೋದಕ್ಕೆ ಕರೆಕ್ಟಾಗಿ ಅಡ್ರೆಸ್ ಸಿಗ್ತಾ ಇಲ್ಲ, ನಾವೊಂದು ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಡಯಲ್ ಮಾಡಿ ಅಂತ ಹೇಳಿ ಒಂದು ನಂಬರನ್ನ ಕಳಿಸ್ತಾರೆ. ಆ ಒಂದು ನಂಬರ್ಗೆ ಕರೆ ಮಾಡಿದ ಕೂಡಲೇ Priyanka Upendra ಅವರ ಫೋನ್ ಹ್ಯಾಕ್ ಆಗೋಗುತ್ತೆ. ಇನ್ನು ಮೊಬೈಲ್ ಹ್ಯಾಕ್ ಆದ ಹಿನ್ನೆಲೆಯಲ್ಲಿ ಲಕ್ಷಕ್ಕೂ ಹೆಚ್ಚು ಹಣವನ್ನ ವಂಚಕರು ತಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಸಿಕೊಂಡಿರುವಂತಹ ಘಟನೆ ನಡೆಯುವಂಥದ್ದು. ಈ ಬಗ್ಗೆ Upendra ದಂಪತಿಗಳು ಕೇಂದ್ರ ವಿಭಾಗದ ಸೈಬರ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಡ್ತಾರೆ. ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ ಅಧಿಕಾರಿಗಳು ಹಣ ಟ್ರಾನ್ಸ್ಫರ್ ಆಗಿದ್ದು ಎಲ್ಲಿಗೆ ಅನ್ನುವಂತಹ ವಿಚಾರವನ್ನ ಪತ್ತೆ ಹಚ್ಚುತ್ತಾರೆ. ಪ್ರಿಯಾಂಕಾ ಅವರು ದಿನನಿತ್ಯ ಮಾತನಾಡ್ತಾ ಇದ್ದಂತಹ ಸಂಬಂಧಿಕರು ಹಾಗೆ ಅವರ ಮಗನ ಬಳಿಯಲ್ಲಿ ಸೈಬರ್ ವಂಚಕರು ತಲಾ ಒಬ್ಬೊಬ್ಬರ ಬಳಿಯಲ್ಲಿ 55,000 ರೂಪಾಯಿ ಹಣವನ್ನ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ. ಸದ್ಯ ಈ ಒಂದು ಹಣವು ಬಿಹಾರದ ನಳಂದ ಮೂಲದ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರುವಂಥದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗ್ತಾ ಹೋಗುತ್ತೆ.
ಹಾಗಿದ್ರೆ ಹಣ ಟ್ರಾನ್ಸ್ಫರ್ ಆಗಿದ್ದು ಎಲ್ಲಿಗೆ ಮತ್ತು ಹೇಗೆ ಅಂತ ನೋಡೋದಾದ್ರೆ, ಸ್ಯಾಂಡಲ್ವುಡ್ ನಟ ಉಪೇಂದ್ರ ಮತ್ತು ಪ್ರಿಯಾಂಕಾ ದಂಪತಿಗಳ ಮೊಬೈಲನ್ನು ಸೈಬರ್ ವಂಚಕರು ಮೊದಲೇ ಹ್ಯಾಕನ್ನು ಮಾಡಿರ್ತಾರೆ. ನಂತರ ಪ್ರಿಯಾಂಕಾ ಅವರ ವಾಟ್ಸ್ಆ್ಯಪ್ ನಂಬರನ್ನು ಲಾಗಿನ್ ಮಾಡ್ಕೊಳ್ತಾರೆ. ಅವರ ಪುತ್ರ ಹಾಗೆ 100ಕ್ಕೂ ಹೆಚ್ಚು ಜನರ ಬಳಿಯಲ್ಲಿ ಪ್ರಿಯಾಂಕಾ ಸಂಬಂಧಿಕರು ಯಾರ್ಯಾರು ಇರ್ತಾರೆ ಅವರೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡ್ತಾರೆ. ವಾಟ್ಸಪ್ನಿಂದ ಮೆಸೇಜ್ ಕೂಡ ಮಾಡ್ತಾರೆ. 55,000 ರೂಪಾಯಿ ದುಡ್ಡನ್ನ ಕೇಳ್ತಾರೆ. ಈ ರೀತಿಯಾಗಿ ಮಾಡ್ತಾ ಹೋಗ್ತಾರೆ. ಇನ್ನು 1.5 ಗಂಟೆಗಳಲ್ಲಿ ಹಿಂತಿರುಗಿಸ್ತೀನಿ ಅಂತ ಹೇಳಿ ರಿಟರ್ನ್ ಮೆಸೇಜ್ ಕೂಡ ಬರುತ್ತೆ. ಉಪೇಂದ್ರ ಮತ್ತೆ ಪ್ರಿಯಾಂಕಾ ಅವರೇ ಖುದ್ದಾಗಿ ಹಣ ಕೇಳ್ತಿದ್ದಾರೆ ಅಂತ ಹೇಳಿ ಕೆಲವರು ಹಣ ಕೂಡ ಅವರಿಗೆ ಕಳಿಸ್ಕೊಟ್ಟಿರುವಂಥದ್ದು. ಈ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಪೊಲೀಸ್ ಅವರಿಗೆ ಮಾಹಿತಿ ಕೊಡಲಾಗುತ್ತೆ. ಜೊತೆಗೆ ಫೋನ್ ಹ್ಯಾಕ್ ಆಗಿರುವಂಥದ್ರ ಬಗ್ಗೆ ವಿಡಿಯೋವೊಂದನ್ನು ಕೂಡ ಉಪೇಂದ್ರ ಹಾಗೆ ಅವರ ಧರ್ಮಪತ್ನಿ ಮಾತನಾಡಿ ಮಾಡಿರುವಂಥದ್ದು. ಅಂದರೆ ನಮ್ಮ ಒಂದು ಫೋನ್ ಹ್ಯಾಕ್ ಆಗಿರುವಂಥದ್ದು, ದಯವಿಟ್ಟು ಯಾರಾದರೂ ಕೂಡ ನಿಮ್ಮ ಬಳಿಯಲ್ಲಿ ಹಣವನ್ನು ಕೇಳಿದ್ರೆ ನಮ್ಮ ಹೆಸರಿನಲ್ಲಿ ದಯವಿಟ್ಟು ಯಾರಿಗೂ ಕೂಡ ಕೊಡೋದಕ್ಕೆ ಹೋಗಬೇಡಿ, ನಮ್ಮ ಫೋನ್ ಹ್ಯಾಕ್ ಆಗಿದೆ ಅನ್ನುವಂಥ ವಿಚಾರವನ್ನು ಸ್ಪಷ್ಟಪಡಿಸಿರ್ತಾರೆ. ಒಟ್ಟಾರೆಯಾಗಿ ಇದೀಗ ಖದೀಮರು ಸಿಕ್ಕಿ ಹಾಕಿಕೊಂಡಿರುವಂಥದ್ದು. ಅಂದರೆ ಇವರೆಲ್ಲರೂ ಕೂಡ ಬಹಳ ಚಿಕ್ಕ ವಯಸ್ಸಿನ ಯುವಕರು ಅನ್ನುವಂಥದ್ದು ಆಘಾತಕಾರಿಯಾಗಿರುವಂತಹ ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.